ನಾಡಿನಾದ್ಯಂತ ಇಂದು ಭಕ್ತ ಶ್ರೇಷ್ಠ ಶ್ರೀ ಕನಕದಾಸರ ಜಯಂತಿಯನ್ನ ಆಚರಿಸುತ್ತಿದ್ದು, ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಕನಕ ಜಯಂತಿಯನ್ನ ಅದ್ದೂರಿಯಾಗಿ ಡೊಳ್ಳು ಕುಣಿತ, ವೀರಗಾಸೆಯಂತಹ ಕಲೆಗಳ ಮೂಲಕ ನಗರದ ತಾಲೂಕು ಕಚೇರಿಯಿಂದ ಎಂಜಿ ರಸ್ತೆ ಮಾರ್ಗವಾಗಿ ಸಾವಿರಾರು ಕನಕ ಭಕ್ತರ ಸಮ್ಮುಖದಲ್ಲಿ ಅದ್ದೂರಿ ಜಾಥಾ ಮಾಡಿ ಕುವೆಂಪು ಕಲಾಮಂದಿರದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಕನಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕನಕದಾಸರಿಗೆ ನಮಿಸುತ್ತಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಸಕರಾದ H.D ತಮ್ಮಯ್ಯನವರು ಮಾತನಾಡಿ, ದಾಸಶ್ರೇಷ್ಠ ಭಕ್ತ ಕನಕದಾಸರನ್ನ ನೆನೆದು ಕನಕದಾಸರ ಜೀವನ ಗಾಥೆಯನ್ನು ಸ್ಮರಿಸುತ್ತಾ ನಮ್ಮ ನಾಡಿನ ಶ್ರೇಷ್ಠ ಸಂತ ಕನಕರ ಕೀರ್ತನೆಗಳ ಮೌಲ್ಯಗಳನ್ನು ಅರಿತು ನಮ್ಮ ಮುಂದಿನ ಪೀಳಿಗೆಗೆ ಅವರ ಮೌಲ್ಯಗಳನ್ನು ತಿಳಿಸುವ ಅಗತ್ಯವಿದೆ ಎಂದು ಹೇಳಿದರು.
ಏನು ಮಹಾಪುರುಷರು ಅಂತ ನಾವು ಕರಿತೇವೆ, ಬುದ್ಧ, ಬಸವ, ಅಂಬೇಡ್ಕರ್, ಭಕ್ತ ಕನಕದಾಸ ಇರ್ಬೋದು, ಇವರೆಲ್ಲ ಒಂದು ಮಹಾಪುರುಷರು. ಇವರನ್ನ ಯಾವುದೇ ಒಂದು ವರ್ಗಕ್ಕೆ ಸೀಮಿತಗೊಳಿಸದೆ ಇವರ ಜಯಂತಿಗಳನ್ನ ಎಲ್ಲರೂ ಸೇರಿ ಮಾಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಯಾಕೆ ಅಂತ ಹೇಳಿದ್ರೆ ಇವರು ಮಹಾಪುರುಷರು ಏನಿದ್ದಾರೆ, ಇವರೆಲ್ಲರದು ವಿಚಾರಧಾರೆ ಒಂದೇ. ಅವರ ಇತಿಹಾಸವನ್ನ ಓದಿದಾಗ ಇವರೆಲ್ಲರ ವಿಚಾರಧಾರೆ ಏನು ಅಂತ ಹೇಳಿದ್ರೆ, ಏನು ಒಬ್ರು 12ನೇ ಶತಮಾನದಲ್ಲಿ, ಒಬ್ರು 15ನೇ ಶತಮಾನದಲ್ಲಿ, ಒಬ್ರು 19ನೇ ಶತಮಾನದಲ್ಲಿ ಇದ್ರು ಅವರು ಶೋಷಿತ ವರ್ಗದವರನ್ನ ಸಮಾಜದ ಮುನ್ನೆಲೆಗೆ ತರಬೇಕು ಅನ್ನುವ ಉದ್ದೇಶ ಇಟ್ಕೊಂಡು ಇವರೆಲ್ಲ ಹೋರಾಟ ಮಾಡಿದ್ರಿಂದ ಇವತ್ತೂ ಸಹ ಭಕ್ತ ಶ್ರೇಷ್ಠ ಕನಕದಾಸರು ಎಲ್ಲರೂ ಮಹಾಪುರುಷರಾಗಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಂದಿನ ಸಮಯದಲ್ಲೇನೆ ಅವರ ತಾಯಿ ಆ ಸಿಕ್ಕಿದಂತ ಕನಕ ಸಂಪತ್ತನ್ನ ಬಡವರ ಜೀವನಕ್ಕೆ ಮತ್ತೆ ಏನು ಹರಿ ದೇವಸ್ಥಾನವನ್ನ ಕಟ್ಟಬೇಕು ಅಂತೇಳಿ ದೇವಾಲಯ ನಿರ್ಮಾಣಕ್ಕೆ ಆ ದೇವಾಲಯ ಆ ಸಂಪತ್ತನ್ನ ಬಳಸಿದ್ರಿಂದ ಅವತ್ತು ಏನು ತಿಮ್ಮಪ್ಪ ನಾಯಕ ಇದ್ದ ಅವತ್ತಿನಿಂದ ಅವನು ಕನಕನಾಯನಾಗಿ ಹೊರಹೊಮ್ಮತಾನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ವಿಶೇಷ ಉಪನ್ಯಾಸದಲ್ಲಿ ದೋರೇಶ್ ಬಿಳಿಕೆರೆಯವರು ಮಾತನಾಡಿ, ಸಾಮಾನ್ಯ ತಿಮ್ಮಪ್ಪನು ಕನಕನಾಗಿ, ಕನಕನು ಕನಕದಾಸನಾಗಿ ಸಾಗಿದ ಪರಿಯನ್ನ ಮನೋಜ್ಞವಾಗಿ ಅವರ ಕೀರ್ತನೆಗಳ ಮೂಲಕ ವಿವರಿಸಿದರು.
ಬಹಳ ಸುಂದರವಾದ ಪದ್ಯವನ್ನು ಬರೆದಿದ್ದಾನೆ. ಅದನ್ನು ಮಾನ್ಯ ಗೌರವಾನ್ವಿತ ಶಾಸಕರು ಉಲ್ಲೇಖ ಮಾಡಿದರು. ಹೊರಗೆ ನಿಂತಿದ್ದಾನೆ ಕನಕ, ಹೊರಗೆ ನಿಂತಿದ್ದಾನೆ ಕನಕ, ಒಳಗೋ ಕೃಷ್ಣ ಧನಿಕ. ನನ್ನನ್ನು ಗುರುತು ಹಿಡಿದು, ನನ್ನನ್ನು ಗುರುತು ಹಿಡಿದು ಕೃಷ್ಣ ಒಳಗೆ ಕರೆಯಬಹುದೆಂದು ಹೊರಗೆ ನಿಂತಿದ್ದಾನೆ ಕನಕ ಅಂದಿನಿಂದ ಇಂದಿನವರೆಗೆ.
ಹೊರಗೆ ನಿಂತಿದ್ದಾನೆ ಕನಕ ಕೈಯಲ್ಲಿ ಹಿಡಿದು ತಂಬೂರಿ, ಹೊರಗೆ ನಿಂತಿದ್ದಾನೆ ಕನಕ ಕೈಯಲ್ಲಿ ಹಿಡಿದು ತಂಬೂರಿ, ಕೃಷ್ಣನಿಗೋ ಒಳಗೆ ಚಿನ್ನದ ಹಂಬಾರಿ. ಒಳಗೆ ಕೃಷ್ಣ, ಹೊರಗೆ ಕನಕ. ನೆಲದ ಶ್ರುತಿ ಸ್ಮೃತಿ ಗೀತೆ ಧರ್ಮಗಳ ಅಡ್ಡಗೋಡೆ ಕೆಡವಿಲ್ಲ. ನೆಲದ ಸ್ಮೃತಿ ಶ್ರುತಿ ಗೀತೆಗಳ ಧರ್ಮದ ಅಡ್ಡಗೋಡೆಗಳ ಕೆಡವಿಲ್ಲ. ಕೃಷ್ಣನಿಗೋ ಹೊರಬರುವ ಧಾವಂತ, ಕನಕನಿಗೋ ಒಳಗೋಗುವ ಆತಂಕ. ಆದರೂ ನಿಂತೇ ಇದ್ದಾರೆ ಕೃಷ್ಣ ಒಳಗೆ, ಕನಕ ಹೊರಗೆ. ಅಂದಿನಿಂದ ಇಂದಿನವರೆಗೆ ಕನಕ ಹೊರಗೆ ನಿಂತಿದ್ದಾನೆ, ಕೈಯಲ್ಲಿ ಹಿಡಿದು ತಂಬೂರಿ. ಪ್ರಾಯಶಃ ಕನಕದಾಸರು ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ನೆಲದ ಒಳಗೆ ಮಧ್ಯಕಾಲೀನ ಯುಗದಲ್ಲಿ ನಡೀತಾ ಇದ್ದಂತಹ ಒಂದು ದೊಡ್ಡ ಸಂಘರ್ಷಕ್ಕೆ ಸಂತನಾಗಿ ಉತ್ತರಿಸಿದಂತಹ ಮಹಾನುಭಾವರ ಜಯಂತಿಯಲ್ಲಿ ಭಾಗಿಯಾಗುವುದೇ ಒಂದು ದೊಡ್ಡ ಪುಣ್ಯದ ಕೆಲಸ.